ಹಾಯ್ ಫ್ರೆಂಡ್ಸ್, ಕವನ ಜಂಗಮವಾಣಿಯ ಸಂದೇಶಗಳಿಗೆ. ಇಲ್ಲಿ ಜಂಗಮವಾಣಿ ಅಂತಂದರೆ ನಮ್ಮ ಕೈನಲ್ಲಿರೋ ಮೊಬೈಲು. ಇದರಲ್ಲಿ ಬರೋ ಸಂದೇಶಗಳ ಬಗ್ಗೆ ನಾನು ನನ್ನ ಅನಿಸಿಕೆನ ಹೇಳ್ಬೇಕಂತ ಅನ್ನಿಸ್ತಾ ಇದೆ. ಮೊದಲು ಕವನ. ದೇವ ದೇವತೆಗಳ ಚಿತ್ರ ಹಂಚಿದರೆ ಸಾಕ್ಷಾತ್ಕಾರವಾಗುವುದೇ? ಜಂಗಮವಾಣಿಯ ಆರು ಸೂಕ್ತಿಗಳಿಂದ ಅರಿವು ಕಾಣುವುದೇ? ತನ್ನದಲ್ಲದ ಪದಗಳು ಮನನವಾಗಲಿ ಮುನ್ನ ಕಳಿಸುವ ಮೊದಲು. ಮರುಳರಾಮ. ಸ್ನೇಹಿತರೆ, ನಾವು ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ನಲ್ಲಿ ಮೆಸೇಜ್ ಕಳಿಸೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಬೆಳಿಗ್ಗೆ ಆದರೆ ಸಾಕು, ಇಲ್ಲದೆ ದೂರ ದೂರದಲ್ಲಿ ಎಲ್ಲೆಲ್ಲೋ ಇರೋ ದೇವರುಗಳು ನಮ್ಮ ಕಣ್ಮುಂದೆ ಪ್ರತ್ಯಕ್ಷವಾಗ್ಬಿಡ್ತವೆ. ಯಾವುದ್ಯಾವುದೋ ದೇವರುಗಳನ್ನು ಎಲ್ಲೆಲ್ಲಿಂದಲೋ ತಂದು ಯಾರೋ ಕಳಿಸಿದ್ದನ್ನು ಇನ್ನೊಬ್ಬರಿಗೆ ತಳ್ಳಿ ಆ ದೇವ್ರ ಬಗ್ಗೆ ಇರುವ ಭಾವನೆಯೂ ಕೇವಲವಾಗ ಹಾಗೆ ಆಗ್ತಾಯಿದೆ. ನಾವು ಖಂಡಿತ ಆ ಮೆಸೇಜ್ ನೋಡಿದಾಗ ಅದನ್ನು ಮುಂದೆ ಇಟ್ಟು ಅದಕ್ಕೆ ಕೈ ಮುಗಿದು ಹೂವು ಹಾಕಿ ವಿಭೂತಿ ಹಚ್ಚಿ ಅಥವಾ ಧೂಪ ಹಾಕಲ್ಲ. ಒಂದು ಕಾಲದಲ್ಲಿ ಅದೇ ದೇವರುಗಳನ್ನು ನೋಡಲಿಕ್ಕೆ ಕಾಲ್ನಡಿಗೆನಲ್ಲಿ ಹೋಗ್ಬೇಕಾಗಿತ್ತು. ಅದೊಂದು ಮಹಾ ಸಾಧನೆ ಆಗಿರೋದು. ಈಗ ದೇವರುಗಳೇ ಬಂದು ಮುಂದೆ ನಿಲ್ತವೆ. ಕೇವಲ ಅನ್ಸಲ್ವೇ? ದೇವತೆಗಳ ದೇವರುಗಳ ಫೋಟೋಗಳನ್ನು ಬೇರೆಯವ್ರಿಗೆ ಹಂಚೋದ್ರ ಬದಲು ಅದನ್ನು ಅವ್ರವ್ರ ಸ್ಟೇಟಸಲ್ಲಿ ಇಟ್ಕೊಂಡ್ರೆ ಅಟ್ಲೀಸ್ಟ್ ಅವರಿಗೆ ತೃಪ್ತಿ ಆಗ್ಬೋದೇನೋ. ಇಷ್ಟು ಕೇವಲವಾಗಿ ನಾವು ದೇವರನ್ನು ಎಲ್ಲಿ ಅಂದ್ರಲ್ಲಿ ಹಂಚೋದು, ಅದರ ಚಿತ್ರಗಳನ್ನು ನನ್ನ ಅಭಿಪ್ರಾಯದಲ್ಲಿ ಸರಿಯಲ್ಲ ಅಂತ ಅನಿಸುತ್ತೆ. ಇನ್ನೊಂದು ಹಾರು ಸೂಕ್ತಿಗಳಂತ ಹೇಳಿದ್ದೀನಿ. ಹಾರು ಅಂತಂದರೆ ಫ್ಲೈಯಿಂಗ್ ಮೆಸೇಜಸ್. ಒಬ್ರಿಗೆ ಯಾರಿಗೋ ಬಂದಿರುತ್ತೆ, ಅದನ್ನು ಸರಿಯಾಗಿ ಓದಿರ್ತಾರೋ ಇಲ್ಲೋ ಇನ್ನೊಬ್ರಿಗೆ ಪಾಸ್ ಮಾಡಿಬಿಟ್ಟಿರ್ತಾರೆ ಆಗಲೇ. ಫಾರ್ವರ್ಡೆಡ್ ಫಾರ್ವರ್ಡೆಡ್ ಮೆಸೇಜಸ್. ಇದು ಯಾವುದು ಅವರು ಬರೆದಿರೋ ಸೂಕ್ತಿಗಳಾಗಿರಲ್ಲ, ಯಾರೋ ಬರೆದಿರ್ತಾರೆ. ತಕ್ಷಣ ಅದನ್ನು ಇನ್ಯಾರಿಗೋ ಹಂಚಿಬಿಡ್ತಾರೆ. ಆ ಪದದಲ್ಲಿನ ಅರ್ಥ, ಅದರದ್ದು ಸಾರಾಂಶ, ಆ ರೀತಿಯ ಅವರು ಸ್ವತಃ ನಡ್ಕೊಳ್ತಾ ಇದ್ದಾರೋ ಇಲ್ಲವೋ, ಯಾವ ವಿಶ್ಲೇಷಣೆಯೂ ಇರಲ್ಲ ಅಂತ ಅನಿಸುತ್ತೆ ಒಮ್ಮೊಮ್ಮೆ. ಹಾಗಂತ ಒಳ್ಳೆಯ ಸಂದೇಶಗಳನ್ನು ಕಳಿಸ್ಬೇಡಿ ಅಂತ ಹೇಳಲ್ಲ. ಆ ಸಂದೇಶಗಳು ಕಳಿಸೋದಕ್ಕಿಂತ ಮುಂಚೆ ತಮಗೆಷ್ಟು ಅರ್ಥ ಆಗಿದೆ, ಆಮೇಲೆ ಅದನ್ನು ಯಾರಿಗೆ ಕಳಿಸಿದರೆ ಸೂಕ್ತ ಅನ್ನೋದು ಒಂದು ಯೋಚನೆ ಮಾಡುವಂಥ ವಿಚಾರ.
ನೀವು ಯಾರಿಗೋ ಏನೋ ಕಳಿಸಿದಾಗ ಅನಿಸುತ್ತೆ ಅವರಲ್ಲಿರೋ ಆ ವೀಕ್ನೆಸ್ ಇದೆಯೇನೋ, ಅದನ್ನು ತಿದ್ದಕ್ಕೋಸ್ಕರ ಅದನ್ನು ಕಳಿಸಿದ್ದೀರೇನೋ ಅಂತ. ಅದನ್ನು ಜನ್ರಲ್ಲಾಗಿ ಎಲ್ಲರಿಗೂ ಕಳಿಸೋದ್ರ ಬದಲು ಆಯಾ ಏಜ್ಗೆ, ಆಯಾ ಮನಸ್ಥಿತಿಗೆ ಹೊಂದ್ಕೊಂಡಿರೋ ಸಂದೇಶಗಳನ್ನು ಕಳಿಸಿದರೆ ಅವ್ರವ್ರಿಗೆ ಉಪಯೋಗನೂ ಆಗ್ಬೋದು, ಇನ್ನೊಬ್ಬರು ಅದರಲ್ಲಿ ಜ್ಞಾನಾರ್ಜನೆ ಮಾಡ್ಕೊಳ್ಬೋದೋ ಏನೋ. ಸ್ವಲ್ಪ ಯೋಚನೆ ಮಾಡಿದರೆ ಸೂಕ್ತ ಅಲ್ವೇ ಗೆಳೆಯರೆ? ವಂದನೆಗಳು.